ಹುರ್ದವ್ರೆ ಕಾಳು ಸಾರು ಮಾಡಿದೀನತ್ತೆ, ಆಲೂಗಡ್ಡೆ ಬದ್ನೆಕಾಯಿ ಹಾಕ್ಬಿಟ್ಟು.
ಓ, ಅವರೆಕಾಳು ಹುಳಿ ಮಾಡಿದ್ಯಾ? ಅದಕ್ಕೊಂದ್ ಎರಡು ಕರ್ಮೀನ್ ಹುರ್ದ್ ಹಾಕ್ಬಿಡವ, ಬಹಳ ಚೆನ್ನಾಗಿರುತ್ತೆ ಸಾರು.
ಅಯ್ಯೋ, ಕರ್ಮೀನ್ ಇವಾಗ ಹುರ್ದ್ಬಿಟ್ಟು ಹಾಕಕ್ ಆಗಲ್ಲ ಅತ್ತೆ. ನಾನು ಅಡ್ಗೆ ಮನೆ ಎಲ್ಲ ಕ್ಲೀನ್ ಮಾಡಿದೀನಿ. ಮತ್ತೆ ಆ ಕರ್ಮೀನ್ ಹುರಿದ್ರೆ ಸ್ಮೆಲ್ಲು, ಮತ್ತೆ ಪಾತ್ರೆ ಎಲ್ಲ ತೊಳಿಬೇಕು, ಶೆಲ್ಫ್ ಎಲ್ಲ ಒರೆಸ್ಬೇಕು. ಬೇಕಾದ್ರೆ ಸಂಜೆ ನೋಡೋಣ. ಇವಾಗ ಸದ್ಯಕ್ಕೆ ಊಟ ಮಾಡಿ ಇದನ್ನೇ.
ಅಲ್ವಾ? ಆಗದೇ ಇಲ್ವಾ ಕರ್ಮೀನ್ ಸಾರು ಮಾಡ್ಕೊಡಕ್ಕೆ? ಬೇಡ ಬಿಡು. 9 ತಿಂಗಳು ಎತ್ತು ಒತ್ತು ಸಾಕಿ ನನ್ನ ಮಗನ ದೊಡ್ಡವನ್ ಮಾಡಿ, ನನ್ನ ಸೊಸೆ ಬಂದ್ರೆ ನಂಗೆ ರುಚಿಯಾಗಿ ಮಾಡಿರ್ತಾಳಲ್ಲಪ್ಪ ಅಂತ ಹೇಳ್ಬಿಟ್ಟು ನಾನು ನಿನ್ನ ಕರ್ಕೊಂಬಂದಿರೋದ್ ಮನೆಗೆ. ಆ ಒಂದ್ ಚೂರ್ ಕರ್ಮೀನ್ ಸಾರು ಮಾಡ್ಕೊಡಲ್ಲ ಅಂತ ಹೇಳ್ತೀಯಲ್ಲ, ಕರ್ಮೀನ್ ಸಾರು ಉಣ್ಣಂಗಾಗೈತೆ ಕಣೇ.
ಅವ್ರ ಮಗ ನನಗ್ ಫೋನ್, I mean ನನ್ ಗಂಡ ನನಗ್ ಫೋನ್ ಮಾಡಿ ಇಷ್ಟುದ್ದ ಬ್ಲೇಡ್ ಹಾಕಿ, ಅದು ನಾನ್ ಮತ್ತೇನಾದ್ರೂ ಮಾತಾಡಿ ಇಷ್ಟೆಲ್ಲ ಸೀನ್ ಆಗೋ ಬದಲು ಇದೊಂದೇ ಬೆಸ್ಟ್ ಅತ್ತೆ.